ನಮಸ್ಕಾರ, KTV ನ್ಯೂಸ್ಗೆ ಸ್ವಾಗತ. ನಾನು ಜ್ಯೋತಿ. ಮೊದಲಿಗೆ ಹೆಡ್ಲೈನ್ಸ್. ಪ್ರಚಾರದಿಂದ ದೂರ ಉಳಿದ ಯತ್ನಾಳ್. ಬಿಜೆಪಿ ಶಾಸಕನಾದರೂ ಸ್ವಂತ ಜಿಲ್ಲೆಯಲ್ಲಿ ಪ್ರಚಾರ ಮಾಡುತ್ತಿಲ್ಲ ಯತ್ನಾಳ್. ಇಬ್ಬರು ನಾಯಕರ ಗುದ್ದಾಟದಿಂದ ಕಾರ್ಯಕರ್ತರಲ್ಲಿ ಗೊಂದಲ. ಗೃಹ ಸಚಿವ ಎಂಬಿ ಪಾಟೀಲ್ಗೆ ಬುದ್ಧಿ ಕಡಿಮೆ. ಎಂಬಿ ಪಾಟೀಲ್ ಇನ್ನು ಸಣ್ಣವ, ಅವರಿಗೆ ಬುದ್ಧಿ ಹೇಳುವಷ್ಟು ನಾನಿಲ್ಲ. ವಿಜಯಪುರದಲ್ಲಿ ಕೇಂದ್ರ ಸಚಿವ ರಮೇಶ್ ಜಿಗಜಿಣಗಿ ಹೇಳಿಕೆ. ರಮೇಶ್ ಜಿಗಜಿಣಗಿ ಒಬ್ಬರು ಉತ್ತಮ ನಾಯಕ. ಈ ಬಾರಿ ಚುನಾವಣೆಯಲ್ಲಿ ಅವರ ಗೆಲುವು ನಿಶ್ಚಿತ. ನಗರ ಬಿಜೆಪಿ ಚುನಾವಣಾ ಪ್ರಚಾರ ಕಚೇರಿಯಲ್ಲಿ ಜಿಲ್ಲಾ ಬಿಜೆಪಿ ನಗರದ ಯುವ ಘಟಕದ ವತಿಯಿಂದ ಪತ್ರಿಕಾಗೋಷ್ಠಿ ನಡೆಸಿ ಹೇಳಿಕೆ. ರಾಜ್ಯದಲ್ಲಿ ಇಂದು ಪಿಯುಸಿ ಫಲಿತಾಂಶ ಪ್ರಕಟವಾಗಿದೆ. ಉತ್ತೀರ್ಣರಾದ ವಿದ್ಯಾರ್ಥಿಗಳು ಪುಲ್ ಖುಷ್. News in details. ಕೇಂದ್ರದಲ್ಲಿ ಮತ್ತೆ ಅಧಿಕಾರಕ್ಕೆ ಬರಲು ಬಿಜೆಪಿ ನಾಯಕರು ಹಗಲಿರುಳು ಶ್ರಮಿಸುತ್ತಿದ್ದಾರೆ. ಅದಕ್ಕಾಗಿ ರಾಜ್ಯ ಮತ್ತು ರಾಷ್ಟ್ರದ ನಾಯಕರು ಒಟ್ಟಾಗಿ ದೇಶಾದ್ಯಂತ ಪ್ರಚಾರ ಮಾಡುತ್ತಿದ್ದಾರೆ. ಆದರೆ ವಿಜಯಪುರ ಜಿಲ್ಲೆಯಲ್ಲಿ ಮಾತ್ರ ಪರಿಸ್ಥಿತಿ ವಿಭಿನ್ನವಾಗಿದೆ. ಸ್ಥಳೀಯ ಶಾಸಕ ಬಸವನಗೌಡ ಪಾಟೀಲ್ ಯತ್ನಾಳ್ ಹಾಗೂ ಬಿಜೆಪಿ ಅಭ್ಯರ್ಥಿ ರಮೇಶ್ ಜಿಗಜಿಣಗಿ ನಡುವಿನ ಆಂತರಿಕ ಕಚ್ಚಾಟದಿಂದಾಗಿ ಯತ್ನಾಳ್ ಪ್ರಚಾರದಿಂದ ದೂರ ಉಳಿದಿದ್ದು, ಸ್ವಕ್ಷೇತ್ರ ಬಿಟ್ಟು ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಪ್ರಚಾರ ಮಾಡುತ್ತಿದ್ದಾರೆ. ವಿಜಯಪುರ ಮೀಸಲು ಲೋಕಸಭಾ ಕ್ಷೇತ್ರದಲ್ಲಿ ಚುನಾವಣಾ ಅಖಾಡ ದಿನೇ ದಿನೇ ಜೋರಾಗುತ್ತಿದೆ. ಕೇಂದ್ರ ಸಚಿವ ರಮೇಶ್ ಜಿಗಜಿಣಗಿ ಮೂರನೇ ಸಲ ಅದೃಷ್ಟ ಪರೀಕ್ಷೆಗೆ ಇಳಿದಿದ್ದು, ಪಕ್ಷದ ನಾಯಕರ ಆಂತರಿಕ ಭಿನ್ನಾಭಿಪ್ರಾಯದಿಂದಾಗಿ ಬಿಜೆಪಿ ನಾಯಕರಲ್ಲಿ ಆತಂಕ ಮನೆ ಮಾಡಿದೆ. ಬಿಜೆಪಿ ಅಭ್ಯರ್ಥಿ ರಮೇಶ್ ಜಿಗಜಿಣಗಿ, ಶಾಸಕ ಬಸವನಗೌಡ ಪಾಟೀಲ್ ಯತ್ನಾಳ್ ನಡುವಿನ ಗುದ್ದಾಟ ಇದೀಗ ಚುನಾವಣೆ ಮೇಲೆ ಪರಿಣಾಮ ಬೀರುವ ಲಕ್ಷಣಗಳು ಗೋಚರಿಸುತ್ತಿವೆ. ಜಿಗಜಿಣಗಿಯನ್ನು ಬದಲಾಯಿಸುವಂತೆ ಈ ಹಿಂದೆ ಯತ್ನಾಳ್ ಆಗ್ರಹಿಸಿದ್ದರು. ಆದರೆ ಹೈಕಮಾಂಡ್ ಜಿಗಜಿಣಗಿಗೆ ಮಣೆ ಹಾಕಿದ ಬಳಿಕ ಜಿಲ್ಲಾ ರಾಜಕೀಯದಿಂದ ದೂರ ಉಳಿದು ರಾಜ್ಯದ ಬೇರೆ ಬೇರೆ ಭಾಗಗಳಿಗೆ ತೆರಳಿ ಅಲ್ಲಿ ಬಿಜೆಪಿ ಅಭ್ಯರ್ಥಿ ಪರವಾಗಿ ಪ್ರಚಾರ ಮಾಡುತ್ತಿದ್ದಾರೆ. ಇದು ಅವರ ಕಟ್ಟ ಬೆಂಬಲಿಗರಲ್ಲಿ ಆಕ್ರೋಶಕ್ಕೆ ಕಾರಣವಾಗಿದೆ. ಯತ್ನಾಳ್ ಈಗಾಗಲೇ ಜಿಗಜಿಣಗಿಗೆ ವಿರೋಧ ವ್ಯಕ್ತಪಡಿಸಿದ್ದಾರೆ. ಹೀಗಾಗಿ ಜಿಗಜಿಣಗಿಗೆ ಮತ ಹಾಕಬೇಕಾ ಬೇಡವಾ ಎಂಬುದು ಅವರಲ್ಲಿ ಗೊಂದಲ ಉಂಟು ಮಾಡಿದೆ. ನಮ್ಮ ನಾಯಕನನ್ನು ಪ್ರಚಾರಕ್ಕೆ ಕರೆಯದ ಜಿಗಜಿಣಗಿಗೆ ನಾವು ಮತ ಹಾಕುವುದಿಲ್ಲ ಎಂದು ಕೆಲವರು ಹೇಳಿದ್ರೆ, ಇನ್ ಕೆಲವರು ನಾವು ಮೋದಿಗಾಗಿ ಮತ ಹಾಕುತ್ತೇವೆ ಎಂದಿದ್ದಾರೆ. ಈ ಎಲ್ಲ ಬೆಳವಣಿಗೆಗಳನ್ನು ತಣ್ಣಗಾಗಿಸಲು ಯತ್ನಿಸುತ್ತಿರುವ ಜಿಲ್ಲಾ ನಾಯಕರು ಯತ್ನಾಳ್ ಮುಂದಿನ ಪ್ರಚಾರಕ್ಕೆ ಬರಲಿದ್ದಾರೆ ಎನ್ನುವ ಮೂಲಕ ಕಾರ್ಯಕರ್ತರಲ್ಲಿನ ಗೊಂದಲ ನಿವಾರಿಸಲು ಯತ್ನಿಸಿದ್ದಾರೆ.
ಸರ್, ನಗರ ಶಾಸಕರು ಇಲ್ಲಿ ರಾಜ್ಯದಲ್ಲಿ ಇದಾರೆ.
ನಗರ ಶಾಸಕರು ದಾವಣಗೆರೆ, ಹಾವೇರಿ, ಗದಗ ಎಲ್ಲೆಲ್ಲಿ ನಮ್ಮ ಅವರ ಶಕ್ತಿ ಬೇಕು, ಅವರೆಲ್ಲೆಲ್ಲಿ ಅವಶ್ಯಕತೆ ಐತಿ ಅಲ್ಲೆಲ್ಲಿ ನಮ್ಮ ರಾಜ್ಯ ನಾಯಕರು ಅವರು ಜೋಡಿಸಿದಾರೆ, ಅವರು ಪ್ರಚಾರ ಮಾಡ್ತಾ ಇದ್ದಾರೆ ನಗರ ಶಾಸಕರು.
ಹಂಗಾರೆ ಬಿಜಾಪುರಕ್ಕೆ ನಾವು ಶಕ್ತಿ ಬೇಡ ಅಂತ ತೀರ್ಮಾನ ಮಾಡಿರೋ
ಇಲ್ಲ ಬೇಡ ಅಂತಲ್ಲ, ಬಿಜಾಪುರಕ್ಕೂ ಬರ್ತಾರೆ, ಅವರು ಪ್ರಚಾರ ಮಾಡ್ತಾರೆ, ಬಿಜಾಪುರಕ್ಕೂ ಬರೋದು ಸರ್.
ಯಾವಾಗ ಎಲೆಕ್ಷನ್ ಮುಗಿದ್ಮೇಲ ಏನು ಅದಕ್ಕೂ ಮುಂಚೆನ?
ಈಗ ಇವತ್ತಿನ್ನೂ ಹದಿನೈದು ತಾರೀಕು ನಮ್ದು ಎರಡನೇ ಹಂತದ ಚುನಾವಣೆ ಇಪ್ಪತ್ತ್ ಮೂರು ತಾರೀಕಿಗೆ ಮಟ್ಟ ಐತಿ
ಅಲ್ಲ, ನಗರ ಮಂಡಲದ ಅಧ್ಯಕ್ಷರಿಗೆ ಆಸಕ್ತಿ ಇಲ್ಲ, ಅವ್ರನ್ನ ಕರ್ಕೊಂಡ್ಬಂದು ಕ್ಯಾಂಪೇನ್ ಮಾಡಿಸ್ಬೇಕು ಅನ್ನೋದು ಕೇಳ್ತೀವಿ.
ಸರ್. ಯಾರು ಕರ್ಕೊಂಡ್ ಬರೋದು ಇದು ರಾಜ್ಯದ ನಾಯಕ
ಅಲ್ಲ, ಜವಾಬ್ದಾರಿ ಅಲ್ಲ, ನಗರ ಮಂಡಲ ಅಧ್ಯಕ್ಷ ಜವಾಬ್ದಾರಿ ಇರುತ್ತಲ್ಲ.
ಸರ್. ಬರ್ ನಾ ಹೇಳ್ತಾ ಇದ್ದೇನೆ, ಬರ್ತಾರೆ, ಕ್ಯಾನ್ವಾಸ್ ಮಾಡ್ತಾರೆ, ಅವರು ಪ್ರಚಾರ ಮಾಡ್ತಾರೆ ಅಂತ ಹೇಳ್ತಾ ಇದ್ದೇನೆ.
ಅಲ್ಲ, ಡೇಟ್ ಫಿಕ್ಸ್ ಆಗಿಲ್ಲ,
ಡೇಟ್ ಇನ್ನೂ ಫಿಕ್ಸ್ ಆಗಿಲ್ಲ ಸರ್.
ಮತ್ತೆ ಯಾವಾಗ ಮಾಡೋರು? ಇಪ್ಪತ್ಮೂರು ಕಳೆದು ಮಾಡ್ತೀರೋ ಮುಂದಿನ ಮಾಡ್ತೀರೋ?
ಆ ಡೇಟ್ ತಿಳಿಸ್ತೇವೆ ಸರ್ ನಿಮ್ಮನ್ನು.
ಅಲ್ಲ, ಇನ್ನು ಎಂಟತ್ತು ತಿಂಗಳಿಗೆ.
ಯತ್ನಾಳ್ ಹಾಗೂ ಜಿಗಜಿಣಗಿ ನಡುವಿನ ಯಾವುದೇ ಭಿನ್ನಾಭಿಪ್ರಾಯ ಇಲ್ಲವೆಂದು ಹೇಳುತ್ತಿದ್ದ ರಾಜ್ಯ ಬಿಜೆಪಿ ನಾಯಕರು ಇದೀಗ ಅವರಿಬ್ಬರಲ್ಲಿ ಭಿನ್ನಾಭಿಪ್ರಾಯ ಇದೆ ಎಂದು ಒಪ್ಪಿಕೊಂಡಿದ್ದಾರೆ. ಜಿಗಜಿಣಗಿ ನಾಮಪತ್ರ ಸಲ್ಲಿಸುವ ವೇಳೆ ಹಾಜರಿದ್ದ ಬಿಜೆಪಿ ಮುಖಂಡ ಕೆಎಸ್ ಈಶ್ವರಪ್ಪ ಶಾಸಕ ಯತ್ನಾಳ್ಗೆ ಬುದ್ಧಿವಾದ ಹೇಳಿದ್ದಾಗಿ ತಿಳಿಸಿದರು. ಇಬ್ಬರು ನಾಯಕರು ಮಧ್ಯೆ ಭಿನ್ನಾಭಿಪ್ರಾಯವಿದೆ, ಅದನ್ನು ಸರಿ ಮಾಡಿಕೊಂಡು ಹೋಗುವಂತೆ ಯತ್ನಾಳ್ಗೆ ಸೂಚಿಸಿದ್ದೇನೆ ಎಂದು ಈಶ್ವರಪ್ಪ ಹೇಳಿದರು. ರಾವಣಿಗೆ ಬದಲಾವಣೆಯಾಗಿದ್ದಾನೆ, ಇನ್ನು ಯತ್ನಾಳ್ ಬದಲಾಗುವುದಿಲ್ಲವಾ ಎಂದು ಹೇಳುವ ಮೂಲಕ ಮುಂದೆ ಎಲ್ಲವೂ ಸರಿಯಾಗುತ್ತೆ ಎಂದಿದ್ದರು. ಆದರೆ ಮತದಾನಕ್ಕೆ ಕೆಲವೇ ದಿನಗಳು ಬಾಕಿ ಇದ್ದರೂ ಇನ್ನು ಯತ್ನಾಳ್ ಪ್ರಚಾರಕ್ಕೆ ಬಾರದಿರುವುದು ಬಿಜೆಪಿ ಎಲ್ಲವೂ ಸರಿಯಿಲ್ಲ ಎಂಬುದನ್ನು ಮತ್ತೆ ಸಾಬೀತು ಮಾಡಿದೆ.
ಸರ್ ಹಾ ಹೇಳಿ. ಹಾ
ಇಲ್ಲಿವರೆಗೆ ಕಚೇರಿಗೆ ಬಂದಿಲ್ಲ, ಪ್ರಚಾರಕ್ಕೆ ಬಂದಿಲ್ಲ. ಇಲ್ಲಿ.
ನಾನು ತುಂಬಾ ಸ್ಪಷ್ಟವಾಗಿ ಹೇಳ್ತೀನಿ, ಯತ್ನಾಳ್ ಅವರು ಬಿಜೆಪಿ ತಗೊಂಡ ನಂತರ ಸ್ವಲ್ಪ ಇಲ್ಲಿ ನಮ್ಮ ಅಭ್ಯರ್ಥಿ ವಿರುದ್ಧವಾಗಿ ಸಮಾಧಾನ ಇಲ್ಲ ಅವರಿಗೆ, ಮುಂಚೆಯಿಂದನೂ ಇಲ್ಲ. ನಾನು ಅದಕ್ಕೋಸ್ಕರ ಬೆಂಗ್ ಶಿವಮೊಗ್ಗಕ್ಕೆ ಬಂದಾಗ ತುಂಬಾ ಸ್ಪಷ್ಟವಾಗಿ ಅವ್ರ ಹತ್ರ ನಾನೇ ಮಾತಾಡಿದ್ದೀನಿ, ಈ ರೀತಿ ಹೇಳಿಕೆಗಳು ಕೊಡ್ಕೂಡ್ದು, ಒಂದು ಪಕ್ಷದಲ್ಲಿ ಈ ರೀತಿ ಹೇಳಿಕೆ ಕೊಟ್ಟರೆ ಅದು ಅಭ್ಯರ್ಥಿಗಷ್ಟೇ ಅಲ್ಲ ಪಕ್ಷಕ್ಕೂ ಡ್ಯಾಮೇಜ್ ಆಗುತ್ತೆ. ಈಗ ನನ್ನ ಹತ್ರ ಶಿವಮೊಗ್ಗ ಬಂದ ನಂತರ ಅವ್ರು ಯಾವ ಟೀಕೆಗಳು ಮಾಡ್ತಿಲ್ಲ, ಒಪ್ತೀರಾ? ಒಂದು ನೋಡೋಣ, ಇವತ್ತು ಬರ್ತಾರೆ ಅಂತ ನಾನು ಅನ್ಕೊಂಡಿದ್ದೀನಿ. ನೋಡೋಣ ಅವ್ರು ಬರ್ತಾರೋ ಇಲ್ಲೋ ಇನ್ನು ನನಗೆ ಗೊತ್ತಿಲ್ಲ. ಬಂದೇ ಬರ್ತಾರೆ, ನಾನು ಹೇಳಕ್ ತಯಾರಿಲ್ಲ. ಬರದೇ ಇಲ್ಲ ಅಂತ ನೀವು ಹೇಳ್ಬೇಡಿ.
ಬರೋದ್ರಲ್ಲಿ ಊರಲ್ಲಿಲ್ಲ ಸರ್, ಅದಕ್ಕೆ
ಸರ್, ಅವರು ಬಹಳ
ಇಲ್ಲ ಸರ್,
ಊರಲ್ಲಿಲ್ಲ, ಅದಕ್ಕೆ ಕೇಳಿದ್ದು ಸರ್.
ಸ್ಪಷ್ಟವಾಗಿ ಹೇಳಿದ್ದಾರೆ, ನಮ್ಮ ಪಕ್ಷ ಬಿಜೆಪಿಲೇ ಅಯೋಗ್ಯರಿದ್ದಾರೆ ಅಂತ
ಯಾವಾಗ ನಾನು ಮಾತಾಡೋ ಮುಂಚೆ ನಾನು ಮತ್ತೆ ಹೇಳ್ತಾ ಇದ್ದೀನಿ, ನೀವು ಹೇಳಿದ್ದೌದು, ನಾನು ಇಲ್ಲ ಅಂತಿಲ್ಲ. ಈ ಪದ ನೀವು ಹೇಳಿದಿರಿ ಅಂತಾನೆ ವೈಯಕ್ತಿಕ ನಾನು ಅವ್ರ ತಗೆ ಮಾತಾಡಿದ್ದೀನಿ, ಈ ರೀತಿ ಮಾತಾಡ್ಕೂಡ್ದು ಒಪ್ಕೊಂಡಿದ್ದಾರೆ.
ಯತ್ನಾಳ್ ಅವರಿಗೆ ನೀವು ತಾಕೀತ್ ಮಾಡಿದ್ರಿ, ತಾಕೀತ್ ಮಾಡಿರಿ,
ಏನ್ ಮಾಡಿದ್ರಿ?
ಎಚ್ಚರಿಕೆ ಕೊಟ್ಟಿದ್ದೀರಿ.
ಎಚ್ಚರಿಕೆ ಕೊಟ್ಟಿದ್ರಿ.
ಯಾಕೆ ಕೊಡಬಾರ್ದು?
ನಾವು ಕೇಳ್ತಿರೋದು ಅದೇ ಸರ್.
ನಾನೇ ಕೇಳ್ತಿರೋದು ಅದನ್ನೇ.
ಅಲ್ಲ, ಅವ್ರು ಸುಧಾರಿಸ್ಕೋತಾರ ಅನ್ನೋ ಭರವಸೆ ಇದೆಯಾ ಸರ್?
ಅದೇ ಅಲ್ರಿ, ರಾವಣನೇ ಅವತ್ತು ಸುಧಾರಿಸ್ಕೊಂಡ, ಕೊನೆ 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 ಬದಲಾವಣೆ ಆದ. ಪಾಪ ಯತ್ನಾಳು ನಿಜಕ್ಕೂ ನಮ್ಮ ಕಾರ್ಯಕರ್ತ, ಏನೋ ವೈಯಕ್ತಿಕ ಅವ್ರ ಬಗ್ಗೆ ಇದೆ ವ್ಯತ್ಯಾಸ ಇದೆ. ಇಲ್ಲಿ ಯತ್ನಾಳ್.
ಕಳೆದ ತಿಂಗಳು ಬಿಜೆಪಿ ರಾಜ್ಯಾಧ್ಯಕ್ಷ ಬಿಎಸ್ ಯಡಿಯೂರಪ್ಪ ಮುಂದೆಯೇ ಗಲಾಟೆ ಮಾಡಿಕೊಂಡಿದ್ದ ಯತ್ನಾಳ್ ಹಾಗೂ ಜಿಗಜಿಣಗಿ ಬೆಂಬಲಿಗರು ಇದೀಗ ಚುನಾವಣೆಯಲ್ಲಿ ಒಂದಾಗುತ್ತಾರಾ ಅನ್ನೋದೇ ಪ್ರಶ್ನೆಯಾಗಿದೆ. ಜೊತೆಗೆ ಯತ್ನಾಳ್ ಪ್ರಚಾರಕ್ಕೆ ಬರದಿದ್ದರೆ ಚುನಾವಣೆಯಲ್ಲಿ ಯಾವ ರೀತಿ ಪರಿಣಾಮ ಬೀರುತ್ತೆ ಅನ್ನೋದು ಫಲಿತಾಂಶದ ದಿನದವರೆಗೂ ಕಾದು ನೋಡಬೇಕಾಗಿದೆ. ಗೃಹ ಸಚಿವ ಎಂಬಿ ಪಾಟೀಲ್ಗೆ ಬುದ್ಧಿ ಕಡಿಮೆ ಇದೆ. ಅವರ ತಂದೆಯವರ ಜೊತೆಗೆ ನಾನು ರಾಜಕೀಯ ಮಾಡಿದ್ದೇನೆ. ಎಂಬಿ ಪಾಟೀಲ್ ಇನ್ನು ಸಣ್ಣವ, ಅವರಿಗೆ ಬುದ್ಧಿ ಹೇಳುವಷ್ಟು ನಾನಿಲ್ಲ, ಅವರಿಗೆ ದೇವರು ಬುದ್ಧಿ ಹೇಳ್ತಾನೆ ಎಂದು ವಿಜಯಪುರದಲ್ಲಿ ಕೇಂದ್ರ ಸಚಿವ ರಮೇಶ್ ಜಿಗಜಿಣಗಿ ಹೇಳಿದರು. ವಿಜಯಪುರದಲ್ಲಿ ಮಾತನಾಡಿದ ಅವರು, ಎಂಬಿ ಪಾಟೀಲ್ ತಂದೆಯವರ ಜೊತೆಗೆ ನಾನು ರಾಜಕೀಯ ಮಾಡಿದ್ದೇನೆ, ಆದರೆ ಅವರಿಗೆ ಬುದ್ಧಿ ಹೇಳುವಷ್ಟು ನಾನಿಲ್ಲ. ಅದಕ್ಕಾಗಿ ಎಂಬಿ ಪಾಟೀಲ್ಗೆ ದೇವರು ಬುದ್ಧಿ ಹೇಳ್ತಾನೆ. ಅಲ್ಲದೆ ಎಂಬಿ ಪಾಟೀಲ್ ಕೂಡ ರಾಜಕೀಯ ಬಿಟ್ಟು ಒಂದು ದಿನ ಮನೆಗೆ ಹೋಗುವವರು ಇದ್ದಾರೆ ಎಂದರು. ಇನ್ನು ನನ್ನ ಎದುರು ಹೆಣ್ಣು ಮಗಳು ನಿಲ್ಲಿಸಿದ್ದಾರೆ. ಮೈತ್ರಿ ಅಭ್ಯರ್ಥಿ ಸುನೀತಾ ಚೌಹಾಣ್ ಗೆದ್ರೆ ನನಗೂ ಖುಷಿಯಾಗುತ್ತದೆ, ಬೇಕಿದ್ರೆ ನನ್ನ ಸೋಲಿಸಲಿ ಎಂದು ಟಾಂಗ್ ನೀಡಿದರು. ಅಲ್ಲದೆ ಶಾಸಕ ನಡಹಳ್ಳಿ ಮೇಲೆ ಎಂಬಿ ಪಾಟೀಲ್ ಬೆಂಬಲಿಗರು ಹಲ್ಲೆಗೆ ಯತ್ನಿಸಿದ ಬಗ್ಗೆ ಕುರಿತು ಹೊಸದು ನನ್ನ ಬಾಯಿಂದ ಕೆದರಿ ಕೇಳುವುದು ಬೇಡ, ಆ ದುರ್ಘಟನೆ ಆಗಬಾರದಾಗಿತ್ತು, ಅದನ್ನು ಇಲ್ಲಿಗೆ ಬಿಟ್ಟು ಬಿಡ್ರಿ, ನಾನು ನಿಮ್ಗೆ ಈಸಿ ಸಿಗ್ತೇನೆ ಅಂತ ಎಲ್ಲಾನು ನನಗೆ ಕೇಳ್ತೀರಾ ಎಂದು ಜಿಗಜಿಣಗಿ ಗರಮಾದರು.
ಆಯ್ತಪ್ಪ, ಅವ್ರ ಬುದ್ಧಿ ಅಷ್ಟೇ ಅದ. ಅವ್ರು ಬಹಳ ಸಣ್ಣವ್ರು, ಅವರ ಅಪ್ಪನ ಜೋಡಿ ರಾಜಕಾರಣ ಮಾಡ್ದವದಿನಿ, ಅವರು ಚಿಕ್ಕವ್ರು ಅದಾರ ಇನ್ನ ಅಣ್ಣ ತಮ್ಮ. ಅವ್ರಿಗೆ ಹೇಳುವಷ್ಟು ನನಗಿದು ಇಲ್ಲಪ್ಪ. ಅವರೇ ಅವ್ರಿಗೆ ಕೇಳ್ರಿ ನೀವೇನು
ಅಲ್ಲ, ಹಿರಿಯರಾಗಿ ಏನಾರ ಬುದ್ಧಿ ಮಾತು ಹೇಳ್ತೀರಾ ಹಂಗಾರೆ?
ಬುದ್ಧಿ ಮಾತ ಅವ್ರು ದೇವ್ರು ಹೇಳ್ತಾನೆ, ನಾವ್ ಹೇಳಂಗಿಲ್ಲ. ನಾವ್ ಹೇಳಿದ್ರೆ ಎಲ್ಲ ದೇವ್ರು ಹೇಳ್ತಾರೆ.
ಅಲ್ಲ, ಜಿಗಜಿಣಗಿಗೆ ವಿಶ್ರಾಂತಿ, ಮೊಮ್ಮಕ್ಕಳ ಜೊತೆ ಆಟ ಆಡಕ್ಕೆ ಪುರ್ಸೊತ್ತಿಗೆ.
ಆಟ ಆಡಕ್ ನೋಡ್ರಿ, ಎಲ್ಲಾರು ಒಂದಿನ ಅವನು ಹೋಗವನೇ ಅದಾನ ಒಂದಿನ. ಬರೇ ಜಿಗಜಿಣಿಗೆ ಅಷ್ಟೇ ಅಲ್ಲ. ಹ ಅಲ್ಲಪ್ಪ, ಹೆಂಗ ಹೆಣ್ಮಗಳ ಆ ಅಮ್ಮ ನಿಂತು ನಾನು ಕೆಡೋದ್ರ ಭಾಳ ನನಗೂ ಖುಷಿ ಆಗ್ತದಲ್ಲ, ಕೆಡಲಿ ಅದ್ರಾಗೇನದ, ಹೌದಿಲ್ಲ? ಮತ್ತ ಹೊಸದು ಮತ್ತೆ ಕೆದರಿ ಕೇಳಿ ನನ್ನ ಬಾಯಲ್ಲಿ ಅನಸುಳು ವಿಚಾರ ಬೇಡ. ಅದು ಇಲ್ಲಿ ಹೇಳ್ತೀನಿ ಕೇಳಪ್ಪ. ಆಯ್ತು, ಹಲ್ಲೆ ಮಾಡ್ಯಾರ ಏನ್ ಮಾಡ್ಯಾರ ಅವ್ರು ಹೇಳಿಲ್ಲ ನಿನ್ನೆ, ಆಗ್ಬಾರ್ದು ದುರ್ಘಟನೆ ಅಂತ ಹೇಳ್ಯಾರ, ಮುಗಿದೋಯ್ತಪ್ಪ. ನಂದು ಅಷ್ಟೇ, ಅವ್ರು ಏನ್ ಹೇಳ್ಯಾರಲ್ಲ ಅದೇ ನಂದು. ಆ ದುರ್ಘಟನೆ ಆಗ್ಬಾರ್ದಾಗಿತ್ತಪ್ಪ ಅಷ್ಟೇ ನಂದು ಅಭಿಪ್ರಾಯ ಅಷ್ಟೇ ಅದ. ಬೇರೆ ಏನಾರ ಕೇಳ್ತಿದ್ರೆ ಕೇಳ್ರಿ, ಅದು ಬಿಟ್ಟು ನೋಡ್ರಿ ನಿನ್ನೆ ಮತ್ತೆ ಅದನ್ನೇ ಕೆದರ್ತೀರಲ್ರಿ, ಹೋಗಿ ನಡ್ರಿ. ಅಲ್ಲಪ್ಪ, ನಾನು ನೋಡು ನಿಮಗೆ ಈಸಿ ಸಿಗ್ತೀನನ್ನ, ನೀವೇನು ಹಿಂಗೆ ಮನ್ಸಿಗೆ ಬಂದಂಗೆ ಕೇಳ್ದೆ. ಬೇರೆ ಇಲೆಕ್ಷನ್ ವಿಚಾರ ಕೇಳ್ರಿ ಹೇಳ್ತೀನಪ್ಪ, ಹೆಂಗದ ಕೇಳ್ರಿ ಹೇಳ್ತೀನಿ, ಕ್ಯಾಂಡಿಡೇಟ್ ಹೆಂಗದ ಕೇಳ್ರಿ ಹೇಳ್ತೀನಿ, ಎಲ್ಲೆಲ್ಲಿ ಹೋಗಿ ಬಂದಿರಿ ಅಂತ ಕೇಳ್ರಿ ಹೇಳ್ತೀನಿ. ಅದು ಬಿಡ್ತೀರಿ, ಅದು ಹಂಗೈತ್ರಿ ಇದು ಹಿಂಗೈತ್ರಿ. ಈಗ ನಿನ್ನೆ ಎಲ್ಲ ಮುಗ್ದದಲ್ಲ ಹಂಗ ಆದದ್ದು.
ಇಂದು ನಗರದ ಬಿಜೆಪಿ ಚುನಾವಣಾ ಪ್ರಚಾರ ಕಚೇರಿಯಲ್ಲಿ ಜಿಲ್ಲಾ ಬಿಜೆಪಿ ನಗರ ಯುವ ಘಟಕದ ವತಿಯಿಂದ ಪತ್ರಿಕಾಗೋಷ್ಠಿ ನಡೆಸಿ ರಮೇಶ್ ಜಿಗಜಿಣಗಿ ಒಬ್ಬರು ಉತ್ತಮ ನಾಯಕ, ಎಲ್ಲ ಜಾತಿ ಎಲ್ಲ ಧರ್ಮದ ಜನರೊಂದಿಗೆ ಉತ್ತಮ ಸಂಬಂಧ ಹೊಂದಿದ್ದಾರೆ. ಈ ಬಾರಿ ಚುನಾವಣೆಯಲ್ಲಿ ಅವರ ಗೆಲುವು ನಿಶ್ಚಿತ ಎಂದು ಹೇಳಿದರು.
ಇಂದು ನಗರದ ಬಿಜೆಪಿ ಚುನಾವಣಾ ಪ್ರಚಾರ ಕಚೇರಿಯಲ್ಲಿ ಜಿಲ್ಲಾ ಬಿಜೆಪಿ ನಗರ ಯುವ ಘಟಕದ ವತಿಯಿಂದ ಪತ್ರಿಕಾಗೋಷ್ಠಿ ನಡೆಸಲಾಯಿತು. ರಮೇಶ್ ಜಿಗಜಿಣಗಿ ಒಬ್ಬರು ಉತ್ತಮ ನಾಯಕ, ಎಲ್ಲ ಜಾತಿ ಎಲ್ಲ ಧರ್ಮದ ಜನರೊಂದಿಗೆ ಉತ್ತಮ ಸಂಬಂಧ ಹೊಂದಿದ್ದಾರೆ. ಈ ಬಾರಿ ಚುನಾವಣೆಯಲ್ಲಿ ಗೆಲುವು ನಿಶ್ಚಿತ. ಕೇಂದ್ರ ಸಚಿವರಾಗಿ ಜಿಗಜಿಣಗಿ ಅವರು ಉತ್ತಮ ಅಭಿವೃದ್ಧಿ ಕೆಲಸವನ್ನು ಮಾಡಿದ್ದಾರೆ. ಕಾಂಗ್ರೆಸ್ ಮತ್ತು ಜೆಡಿಎಸ್ನವರು ಬೇರೆ ಅಜೆಂಡಾ ಇಲ್ಲದೆ ಇಲ್ಲ ಸಲ್ಲದ ವ್ಯರ್ಥ ಆರೋಪ ಮಾಡುತ್ತಿದ್ದಾರೆ. ಈ ಬಾರಿ ಜಿಗಜಿಣಗಿ ಅವರು ಹ್ಯಾಟ್ರಿಕ್ ಹೊಡೆಯುವುದು ನಿಶ್ಚಿತ ಎಂದು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು.
ಒಂದು ಪ್ರಶಂಸೆಗೆ ಪಾತ್ರರಾದಂಥ ಮಂಡಲ, ವಿಶೇಷವಾಗಿ ಮಂಡಲ ನಗರ ಜಿಲ್ಲಾ ಕೇಂದ್ರದಲ್ಲಿರುವುದರಿಂದ ಅತಿ ಹೆಚ್ಚು ಚಟುವಟಿಕೆಗಳು ನಮ್ಮ ಭಾರತೀಯ ಜನತಾ ಪಕ್ಷದಿಂದ ನಮಗೆಲ್ಲ ಕೊಡ್ತವೆ. ಈಗಾಗಲೇ ಲೋಕಸಭೆ ಚುನಾವಣೆ ಅಂಗವಾಗಿ ಬೆಳಗಾವಿಯಲ್ಲಿ ಒಂದು ಶಕ್ತಿ ಕೇಂದ್ರದ ಪ್ರಮುಖರ ಸಾರಿ ಹುಬ್ಬಳ್ಳಿಯಲ್ಲಿ ಶಕ್ತಿ ಕೇಂದ್ರದ ಪ್ರಮುಖರ ಒಂದು ಕಾರ್ಯಾಗಾರ ನಡೆದಿತ್ತು. ಆ ಪ್ರಕಾರವಾಗಿ ನಾಗಠಾಣ ಮಂಡಲದ ಪ್ರಮುಖರಿಗೆ ವಿಜಯಪುರ, ವಿಜಯಪುರದವರಿಗೆ ನಾಗಠಾಣದಲ್ಲಿ ಜೋಡಿಸಿತ್ತು. ಮೊದಲೇ ಹಂತವಾಗಿ ವಿಜಯಪುರದ ಎರಡು ನೂರ ಎಪ್ಪತ್ತೆರಡು ಬೂತ್ಗಳು ನಮ್ಮ ನಗರದಲ್ಲಿ, ಅಂದ್ರೆ ಮೂವತ್ತೈದು ವಾರ್ಡ್ಗಳು, ಮೂವತ್ತೊಂದು ವಾರ್ಡ್ಗಳು ಮಾತ್ರ ನಗರ ಮಂಡಲದಲ್ಲಿ ಅದಾವು. ಮೂವತ್ತೊಂದು ವಾರ್ಡ್ದಲ್ಲಿ ಮೊದಲೇ ಹಂತದ ಮನೆ ಮನೆ ಪ್ರಚಾರ ಇರ್ಬೋದು, ಕಾರ್ಯಕ್ರಮ ಅಂಗವಾಗಿ ನಮ್ಮ ಮನೆ ಬಿಜೆಪಿ ಮನೆ, ಮೇರಾ ಪರಿವಾರ ಬಿಜೆಪಿ ಪರಿವಾರ ಒಂದು ಸಂದೇಶದೊಂದಿಗೆ ಪ್ರತಿಯೊಂದು ಮನೆಗೆ ಸ್ಟಿಕ್ಕರ್ ಅಂಟಿಸುವುದಿರ್ಬೋದು, ಕಾರ್ಯಕರ್ತರ ಸಭೆಗಿರಬಹುದು, ಬೂತ್ ಅಧ್ಯಕ್ಷರುಗಳ ಮನೆ ಮೇಲೆ ಧ್ವಜ ಹಾರಿಸೋದಿರ್ಬೋದು, ಈ ರೀತಿ ಒಂದೇ ಸುತ್ತಿನ ನಮ್ಮ ಪ್ರಚಾರ ಸಂಪೂರ್ಣಗೊಂಡೈತಿ. ಅದಾದ್ಮೇಲೆ ವಿಶೇಷವಾಗಿ ಪಕ್ಷದ ಆದೇಶದ ಮೇರೆಗೆ ಮಹಿಳಾ ಘಟಕಕ್ಕೆ ಒಂದು ಕಮಲ ಜ್ಯೋತಿ ಅಭಿಯಾನ ಅಂತ ಕಾರ್ಯಕ್ರಮ ಕೊಟ್ಟಿದ್ರು. ನಮಗ ಕೇಂದ್ರದಿಂದ ಫಲಾನುಭವಿಗಳ ಪಟ್ಟಿ ಕೊಟ್ಟಿದ್ರು. ಕೇಂದ್ರ ಸರ್ಕಾರದ ಫಲಾನುಭವಿಗಳು ಯಾರದಾರ ವಿಜಯಪುರದಲ್ಲಿ, ಅವರ ಮನೆಗೆ ಹೋಗಿ ಒಂದು ಕಮಲ ಜ್ಯೋತಿಯನ್ನು ಪ್ರಜ್ವಲಿಸಿ ಅವ್ರಿಗೆ ಸಂದೇಶ ಅಂದ್ರೆ, ನೀವು ಕೇಂದ್ರ ಸರ್ಕಾರದ ಒಂದು ಫಲಾನುಭವಿಗಳಿದ್ರಿ, ನಿಮ್ಗೆ ಮೋದಿ ಸರ್ಕಾರದ ಅವಧಿಯಲ್ಲಿ ಸಾಕಷ್ಟು ಫಲಾನುಭವಿಗಳು ವಿವಿಧ ಅಂದ್ರೆ ಬೇರೆ ಬೇರೆ ಫಲಾನುಭವಿಗಳು ಅವ್ರ ಮನೆಗೆ ಹೋಗಿ ನಾವು ಕಮಲ ಜ್ಯೋತಿಯನ್ನ ಸಂದೇಶ ಸಾರಿ ಮತ್ತೆ ನೀವು ಮೋದಿಗೆ ನಮ್ಮ ಕೈ ಬಲಪಡಿಸ್ಬೇಕಂತ ಸುಮಾರು ಒಂದು ಎರಡು ಸಾವಿರ ಫಲಾನುಭವಿಗಳ ಪಟ್ಟಿ ಲಭ್ಯ ಆಗಿತ್ತು ನಮಗೆ. ಅವರೆಲ್ಲ ಮನೆಗೆ ಹೋಗಿ ನಾವು ಕಮಲ ಜ್ಯೋತಿ ಸಂದೇಶವನ್ನು ಮುಟ್ಟಿದೆವು. ವಿಶೇಷವಾಗಿ ಯುವ ಮೋರ್ಚಾದವರಿಗೆ ಕಮಲ ಸಂದೇಶ ಬೈಕ್ ರ್ಯಾಲಿ ಅಂತ ಒಂದು ಯುವ ಮೋರ್ಚಾದವರಿಗೆ ಕೊಟ್ಟಿದ್ರು. ಅದು ಕೂಡ ನಗರದಲ್ಲಿ ನಾವು ವಿಶೇಷವಾಗಿ ಪ್ರಮುಖ ಬಡಾವಣೆಗಳಲ್ಲಿ ಸಂಚರಿಸಿ ಅದನ್ನು ಕೂಡ ಮುಗಿದೈತಿ. ಅಂದ್ರೆ ನಮ್ಮ ಕಾನ್ಸೆಪ್ಟ್ ಭಾರತೀಯ ಜನತಾ ಪಕ್ಷದ ಶಕ್ತಿ ಕೇಂದ್ರ, ಭೂತ, ಮತದಾರರು ಮತ್ತು ಫಲಾನುಭವಿಗಳು, ಈ ರೀತಿ ಪ್ರತಿಯೊಂದು ಫಲಾನುಭವಿಗಳಿಗೆ ಮುಟ್ಟಬೇಕು, ಪ್ರತಿಯೊಂದು ವೋಟರ್ಸ್ಗಳಿಗೆ ಮುಟ್ಟಬೇಕು ಅನ್ನೋ ಉದ್ದೇಶದಿಂದ ನಾವು ವಿಜಯಪುರದಲ್ಲಿ ಯೋಜನೆಗಳನ್ನು ಹಾಕೊಂಡಿದ್ದೆವು.
ಆ ಬಾಲಕಿಗೆ ಐಎಎಸ್ ಓದೋ ಛಲ. ಅವಳ ಬಾಳಲ್ಲಿ ನಡೆದ ಒಂದು ದುರ್ಘಟನೆ ಅವಳಲ್ಲಿ ಮತ್ತಷ್ಟು ಧೈರ್ಯವನ್ನು ಹೆಚ್ಚಿಸುವಂತೆ ಮಾಡಿತು. ಅವಳ ಕನಸಿಗೆ ಛಲಕ್ಕೆ ಪ್ರೋತ್ಸಾಹಿಸುವ ಕೆಲಸ ಮಾಡಿದ್ದು ಅವಳ ಚಿಕ್ಕಪ್ಪ. ಆ ಬಾಲಕಿ ಅಪ್ಪನನ್ನು ಕಳೆದುಕೊಂಡ ನೋವನ್ನು ಮರೆಯಲು ಮಾಡಿದ ಸಾಧನೆ ಅವಳನ್ನು ಇಡೀ ಕಾಲೇಜು ಹೆಮ್ಮೆ ಪಡುವಂತೆ ಮಾಡಿದೆ. ಈ ನೋವಿನ ಬಗೆಯಲ್ಲಿ ಅರಳಿದ ಹೂವು ಇಲ್ಲಿದೆ ನೋಡಿ. ರಾಜ್ಯದಲ್ಲಿ ಇಂದು ಪಿಯುಸಿ ಫಲಿತಾಂಶ ಪ್ರಕಟವಾಗಿದೆ. ಬಸವನಾಡು ವಿಜಯಪುರ ಜಿಲ್ಲೆ ಶೇಕಡಾ ಅರವತ್ತೆಂಟು ಪಾಯಿಂಟ್ ಐವತ್ತೈದು ಪ್ರತಿಶತ ಪಡೆದು ಹದಿನಾಲ್ಕನೇ ಸ್ಥಾನವನ್ನು ಪಡೆದಿದೆ. ವಿಜಯಪುರ ಜಿಲ್ಲೆ ಈಗೀಗ ಶೈಕ್ಷಣಿಕವಾಗಿ ಬೆಳೆಯುತ್ತಿದೆ. ವಿಜಯಪುರ ಜಿಲ್ಲೆಯ ವಿವಿಧ ಕಾಲೇಜುಗಳಲ್ಲಿ ಫಲಿತಾಂಶ ಪ್ರಕಟಿಸಲಾಗಿದೆ. ಉತ್ತೀರ್ಣರಾದ ವಿದ್ಯಾರ್ಥಿಗಳು ಫುಲ್ ಖುಷಿಯಾಗಿದ್ದಾರೆ. ವಿಜಯಪುರ ನಗರದ ಛತ್ರಪತಿ ಶಿವಾಜಿ ಮಹಾರಾಜರ ಎಜುಕೇಶನ್ ಸೊಸೈಟಿಯ ರವೀಂದ್ರನಾಥ್ ಟಾಗೋರ್ ಪಿಯು ಕಾಲೇಜಿನ ವಿದ್ಯಾರ್ಥಿ ವಿದ್ಯಾ ಸೊಡ್ಡಿ ಶೇಕಡಾ ತೊಂಬತ್ತೊಂದರಷ್ಟು ವಿಜ್ಞಾನ ವಿಭಾಗದಲ್ಲಿ ಸಾಧನೆ ಮಾಡಿ ಕಾಲೇಜಿಗೆ ರ್ಯಾಂಕ್ ಪಡೆದಿದ್ದಾಳೆ. ವಿದ್ಯಾ ಸೊಡ್ಡಿಯದು ನೋವಿನಿಂದ ಕೂಡಿದ ಒಂದು ಕಥೆ ಇದೆ. ವಿಜಯಪುರ ಜಿಲ್ಲೆಯ ಕನ್ನೂರು ಗ್ರಾಮದವಳು. ಇವಳು ಎಸ್ಎಸ್ಎಲ್ಸಿ ಇರುವಾಗಲೇ ಇವಳ ತಂದೆ ತೀರಿ ಹೋದರು. ಎಸ್ಎಸ್ಎಲ್ಸಿಯಲ್ಲಿ ಟಾಪರ್ ಆಗಿ ಪಾಸಾದ ವಿದ್ಯಾಳಿಗೆ ಅವಕಾಶ ಕಳಚಿ ಬಿದ್ದ ಅನುಭವವಾಗಿತ್ತು. ತಾನು ಏನಾದರೂ ಸಾಧನೆ ಮಾಡಲೇಬೇಕು ಎಂಬ ಕನಸನ್ನು ಹೊಂದಿದ್ದ ವಿದ್ಯಾಳಿಗೆ ಆಸರೆಯಾಗಿದ್ದು ಅವಳ ಚಿಕ್ಕಪ್ಪ. ವಿದ್ಯಾಳ ಚಿಕ್ಕಪ್ಪ ಬಡತನದಲ್ಲಿದ್ದರೂ ಅಣ್ಣನ ಮಗಳ ಆಸೆಯಂತೆ ನಗರದ ರವೀಂದ್ರನಾಥ್ ಟ್ಯಾಗೋರ್ ಪಿಯು ಕಾಲೇಜಿನಲ್ಲಿ ಪ್ರವೇಶ ಪಡೆತಾಳೆ. ದೂರದ ಹಳ್ಳಿಯಿಂದ ಸಿಟಿಯಲ್ಲಿ ಓದುವುದು ಹೇಗೆ ಎಂಬ ಸಮಸ್ಯೆ ಕಾಡಿದಾಗ ಹಾಸ್ಟೆಲ್ನಲ್ಲಿ ಇದ್ದೇ ಓದುವ ನಿರ್ಧಾರ ಮಾಡಿದ ವಿದ್ಯಾಳಿಗೆ ವಿದ್ಯೆ ಒಳಿತಿದೆ. ಪಿಯುಸಿಯಲ್ಲಿ ತಾನು ತೊಂಬತ್ತೊಂದು ಪ್ರತಿಶತ ಪಡೆದಿರುವುದು ತನ್ನ ಚಿಕ್ಕಪ್ಪನ ಪ್ರೋತ್ಸಾಹ ಹಾಗೂ ಕಾಲೇಜಿನ ಪ್ರಾಧ್ಯಾಪಕರ ಪ್ರೋತ್ಸಾಹವೇ ಕಾರಣ. ನನಗೆ ತಂದೆ ಇಲ್ಲದ ನೋವು ಮರೆಸಿದ್ದು ನನ್ನ ಚಿಕ್ಕಪ್ಪ. ನಾನು ಐಎಎಸ್ ಕಲಿಯುತ್ತೇನೆ ಎಂದು ತನ್ನ ತಂದೆಯನ್ನು ನೆನೆದು ಚಿಕ್ಕಪ್ಪನ ಪ್ರೋತ್ಸಾಹ ನೆನೆದು ಭಾವುಕಳಾಗುತ್ತಾಳೆ ವಿದ್ಯಾ ಸೊಡ್ಡಿ.
ನನ್ನ ಹೆಸರು ವಿದ್ಯಾ ಸುದ್ದಿ. ನಾನು ಕನ್ನೂರಿಂದ ಬಂದಿದ್ದೀನಿ.
ಜೋರು.
ಇಲ್ಲಿ ಬಂದು ಹಾಸ್ಟೆಲ್ ಇದೆ ಬಿಜಾಪುರಲ್ಲಿ. ನಂದು aim I P S officer ಆಗಬೇಕಂತ. ಅದಕ್ಕೆ ಇಲ್ಲಿ ನಮ್ಮ ಲೆಕ್ಚರ್ಸ್ ಎಲ್ಲ ಸಪೋರ್ಟ್ ಮಾಡಿ ಆ ಎಕ್ಸಾಮ್ ಫೇಸ್ ಮಾಡೋಕೆ ಪಿ ಸಿ ಎಮ್ ಬಿನೂ ಹೆಲ್ಪ್ ಆಗ್ತೈತಿ ಅಂದ್ರೆ, ಹೀಗಾಗಿ ಅದ್ರದಿಂದ ಚಲೋ ಪರ್ಸೆಂಟೇಜ್ ಮಾಡೀನಂತ ಅನ್ಕೊಂಡಿನಿ. ನೆಕ್ಸ್ಟ್ ಕಮ್ ಎಲ್ಲ ಚೆನ್ನಾಗಿ ಓದ್ರಿ.
ಸ್ಟಡಿ ಹೆಂಗೆ ಮಾಡ್ತಿದ್ದಲ್ಲ ನೀನು?
ನಾ ಸೆಲ್ಫ್ ಸ್ಟಡಿ ಮಾಡ್ತಿದ್ದೆ. ಅದ್ರ ಜೊತೆ ನಂದು ಲೆಕ್ಚರ್ಸ್ ಭಾಳ ಸಪೋರ್ಟ್ ಮಾಡ್ತಿದ್ರು. ಸ್ಟಡಿ ಅವರ್ಸ್ ಒಳಗೆ ಅಂತೇಳಿ ನಾ ಡೌಟ್ಸ್ ಏನೇ ಬಂದರೂ ಅವಾಗ ಅವಾಗಿಂದ ಅವಾಗೆ ಕೇಳಿ ಕ್ಲಿಯರ್ ಮಾಡ್ಕೋತಿದ್ದೆ.
ಹ್ಞೂ.
ಸರ್ ನಂಗೆ ಸೆಲ್ಫ್ ಕೇರ್ ತೊಗೊಂಡು ಚಲೋತ್ನಾಗೆ ಟೀಚ್ ಮಾಡ್ಯಾರ ಮತ್ತು ಭಾಳ ಕೇರ್ ಮಾಡಿ ಒಂದು ಈ ಲೆವೆಲಿಗೆ ಬರ್ಬೇಕಂದ್ರೆ ಭಾಳ ಸಪೋರ್ಟ್ ಮಾಡ್ಯಾರ ಅಂತ ಹೇಳಕ್ಕೆ ಇಷ್ಟ.
ಇನ್ನು ಇವಳ ಸಾಧನೆ ನೋಡಿ ಸಹಪಾಠಿಗಳು, ಪ್ರಾಧ್ಯಾಪಕರು, ಕಾಲೇಜು ಆಡಳಿತ ಮಂಡಳಿ ಎಲ್ಲರೂ ಖುಷಿಯಾಗಿದ್ದಾರೆ. ವಿದ್ಯಾಗೆ ಸಿಹಿ ತಿನಿಸಿ ಸಂಭ್ರಮಿಸಿದರು. ಇನ್ನು ಅವಳ ಚಿಕ್ಕಪ್ಪ ಬಸವರಾಜ್ ಸೊಡ್ಡಿ ನನಗೆ ಎಷ್ಟೇ ಕಷ್ಟ ಬಂದರೂ ಸರಿ ವಿದ್ಯಾಳ ಆಸೆ ಪೂರೈಸ್ತೀನಿ, ಅವಳ ಸಾಧನೆಯ ಬಗ್ಗೆ ಹೆಮ್ಮೆ ಇದೆ, ಅವಳು ಐಎಎಸ್ ಕಲೀಲಿ, ಎಷ್ಟು ಖರ್ಚಾಗುತ್ತೋ ಆಗಲಿ ಎಂದಿದ್ದಾರೆ. ಅದರಂತೆ ರವೀಂದ್ರನಾಥ್ ಟ್ಯಾಗೂರ್ ಕಾಲೇಜಿಗೆ ಧನ್ಯವಾದ ಹೇಳಿದ್ದಾರೆ.
ನಮ್ಮ ಹೆಸರು ಬಸವರಾಜ್ ಈರಪ್ಪ ಸೋಟಿ.
ಹ್ಞೂ.
ನಾ ನಮ್ಮ ಅಣ್ಣಾರ ಮಗಳು.
ಹ್ಞೂ.
ಇವರು S S L C Kaggod R M S ಅಲ್ಲ, ಕಗ್ಗೋಡದೊಳಗೆ ಆರ್ ಎಮ್ ಎಸ್ ಸ್ಕೂಲ್ದೊಳಗೆ ಸ್ಟಡಿ ಮಾಡ್ತಿದ್ರು. ಮುಂದೆ ನಮ್ಮ ಅಣ್ಣಾರ ಅನಿವಾರ್ಯ ಕಾರಣದಿಂದ ತೀರಿ ಹೋದ್ರು. ಆ ತೀರಿದ ತಕ್ಷಣ ಇವರಿಗೆ ಒಂದು ಹಾದಿ ಸುಗಲ್ದಾಯ್ತು. ಆಮೇಲೆ ನಾನು ಇಲ್ಲಿ ರವೀಂದ್ರನಾಥ್ ಟ್ಯಾಗೋರ್ ಕಾಲೇಜ್ ಬಂದೆ. ಬಂದು ಸರ್ಗೆ ರಿಕ್ವೆಸ್ಟ್ ಮಾಡ್ಕೊಂಡೆ. ಸರ್ ಹೆಲ್ಪ್ ಮಾಡಿದ್ರು ನಮ್ಗೆ. ಸ್ವಲ್ಪ ಫೀಗಿ ಜಾಸ್ತಿ ಹಣನೇ ನಾವು ಹೇಳ್ಕೊಂಡಿದ್ದೇವೆ. ಅವರೆಲ್ಲ ನಾವು ಸಹಾಯ ಸವಲತ್ತು ಮಾಡ್ತೇವೆ, ನೀವು ತಲೆ ಕೆಡಿಸ್ಕೋಬೇಡ ಅಂತ ಹೇಳಿದ್ರು ಸರ್ ನಮ್ಗೆ. ಮತ್ತು ಚೇರ್ಮನ್ ಸಾಹೇಬ್ರು ಚಲೋ ಹೇಳಿದ್ರು. ಹಿಂಗಾಗಿ ನಾವು ಸ್ಟಡಿ ಮಾಡ್ಲಕ್ಕಾಗಿ ಅಭ್ಯಾಸ ಹೆಚ್ಚಿಗೆ ಮಾಡಿ ನಮ್ಮ ಮಗಳು ಪರ್ಸೆಂಟೇಜ್ ಚಲೋ ಮಾಡಿಕೊಟ್ಟಿದ್ದಾರೆ.
ಹ್ಞೂ ಏನು ಅನ್ಸ್ತದೆ ಸಾಧನೆ ನೋಡಿದ್ರೆ ನಿಮ್ಮ ಸರ್?
ಬೆಸ್ಟ್ ಅದ. ಸ್ಟ್ರೆಂತ್ ತಗೊಳ್ಳೋದು ಕಡಿಮೆ, ಮಾಡೋದು ಜಾಸ್ತಿ. ಯಾಕಂದ್ರೆ ಎಲ್ಲರೂ ಆರ್ನೂರು ಹನ್ನೆರಡು ನೂರು ಹುಡುಗರು ತುಂಬಿಕೊಂಡು ಸ್ಟಡಿ ಆಗಲ್ಲ ಅವು.
ಹ್ಞೂ
ಇದು ಶಾರ್ಟ್ ತುಂಬ್ಕೋತಾರ, ಶಾರ್ಟ್ ಸ್ಟಡಿ ಕೊಡ್ತಾರ, ಮೇಲಾಗಿ ಪರ್ಸೆಂಟೇಜ್ ಹೆಚ್ಚು ಆಗ್ತೈತಿ ಇಲ್ಲಿ. ಮತ್ತು ಸ್ಟಡಿನೂ ಆಗ್ತದಲ್ರಿ.
ಹ್ಞೂ ಹ್ಞೂ thank you sir.
Vijayapura ನಗರದ ಛತ್ರಪತಿ ಶಿವಾಜಿ ಮಹಾರಾಜ್ ಎಜುಕೇಷನ್ ಸೊಸೈಟಿಯ ಚೇರ್ಮನ್ ವಿದ್ಯಾಳ ಸಾಧನೆಗೆ ಶಾಬಾಷ್ ಎಂದಿದ್ದು, ತಮ್ಮ ಶಾಲೆಯಲ್ಲಿ ಸೀಮಿತ ವಿದ್ಯಾರ್ಥಿಗಳಿಗೆ ಪ್ರವೇಶವಿದೆ. ಈ ಬಾರಿ ಮೂವತ್ತೇಳು ವಿದ್ಯಾರ್ಥಿಗಳಿಗೆ ಅವಕಾಶವನ್ನು ಕಲ್ಪಿಸಲಾಗಿತ್ತು. ಅದರಲ್ಲಿ ಇಪ್ಪತ್ತೈದು ವಿದ್ಯಾರ್ಥಿಗಳು ಪಾಸಾಗಿ ಶೇಕಡಾ ತೊಂಬತ್ತೇಳರಷ್ಟು ವಿದ್ಯಾರ್ಥಿಗಳು ಪಾಸಾಗಿ ಕಾಲೇಜಿಗೆ ಹೆಸರು ತಂದಿದ್ದಾರೆ. ಕಾಲೇಜಿನ ಬೋಧಕ ವರ್ಗಕ್ಕೆ ಅಭಿನಂದನೆ ಸಲ್ಲಿಸಿದರು. ಪಾಸಾದ ವಿದ್ಯಾರ್ಥಿಗಳ ಜೀವ ಉಜ್ವಲವಾಗಲಿ ಎಂದು ಹಾರೈಸಿದ್ದಾರೆ.
ಇವತ್ತು ದ್ವಿತೀಯ ಪಿ ಯು ಸಿ ಫಲಿತಾಂಶನ ಪ್ರಕಟಗೊಂಡಿದ್ದು, ನಮ್ಮ ಕಾಲೇಜಿನ ರಿಸಲ್ಟ್ ನಮ್ಗೆಲ್ಲರಿಗೂ ಸಂತಸ ತಂದಿದೆ. ತೊಂಬತ್ತೇಳು ಪರ್ಸೆಂಟದಷ್ಟು ಎಲ್ಲ ಮಕ್ಕಳು ವಿದ್ಯಾರ್ಥಿಗಳು ಪಾಸ್ ಆಗಿದೆ. ಸೈನ್ಸ್ನಲ್ಲಿ ಎಲ್ಲ ನೈಂಟಿ ನೈನ್ ಪರ್ಸೆಂಟ್ ಆಗಿದೆ. ನಮ್ಮ ಎಲ್ಲ ಸಿಬ್ಬಂದಿವರ್ಗಗೂ, ಪ್ರಿನ್ಸಿಪಲ್ಗೂ, ಎಲ್ಲ ಸ್ಟಾಫ್ಗಳಿಗೆ ಎಲ್ಲರಿಗೂ ಅಭಿನಂದಿಸುತ್ತಾ, ಎಲ್ಲ ಮಕ್ಕಳಿಗೂ ಮುಂದಿನ ಅವ್ರ ಭವಿಷ್ಯ ಉಜ್ವಲ ಭವಿಷ್ಯಕ್ಕಾಗಿ ಹಾರೈಸುತ್ತಾ ನಮ್ಮ ಕಾಲೇಜಿನ ಎಲ್ಲರಿಗೂ ಮತ್ತೊಮ್ಮೆ ಮತ್ತೊಮ್ಮೆ ಅಭಿನಂದನೆಗಳು.
ಸರ್, ತಮ್ಮ ಹೆಸರು?
ಶಿವಾಜಿ ಗಾಯಕ್ವಾಡ್, ಅಧ್ಯಕ್ಷರು, ಛತ್ರಪತಿ ಶಿವಾಜಿ ಶಿಕ್ಷಣ ಸಂಸ್ಥೆ.
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಪ್ರಚಾರದಿಂದ ದೂರ ಉಳಿದ ಯತ್ನಾಳ್. ಬಿಜೆಪಿ ಶಾಸಕನಾದರೂ ಸ್ವಂತ ಜಿಲ್ಲೆಯಲ್ಲಿ ಪ್ರಚಾರ ಮಾಡುತ್ತಿಲ್ಲ ಯತ್ನಾಳ್. ಇಬ್ಬರು ನಾಯಕರ ಗುದ್ದಾಟದಿಂದ ಕಾರ್ಯಕರ್ತರಲ್ಲಿ ಗೊಂದಲ. ಗೃಹ ಸಚಿವ ಎಂಬಿ ಪಾಟೀಲ್ಗೆ ಬುದ್ಧಿ ಕಡಿಮೆ. ಎಂಬಿ ಪಾಟೀಲ್ ಇನ್ನೂ ಸಣ್ಣವ, ಅವರಿಗೆ ಬುದ್ಧಿ ಹೇಳುವಷ್ಟು ನಾನಿಲ್ಲ. ವಿಜಯಪುರದಲ್ಲಿ ಕೇಂದ್ರ ಸಚಿವ ರಮೇಶ್ ಜಿಗಜಿಣಗಿ ಹೇಳಿಕೆ. ರಮೇಶ್ ಜಿಗಜಿಣಗಿ ಒಬ್ಬರು ಉತ್ತಮ ನಾಯಕ. ಈ ಬಾರಿ ಚುನಾವಣೆಯಲ್ಲಿ ಅವರ ಗೆಲುವು ನಿಶ್ಚಿತ. ನಗರ ಬಿಜೆಪಿ ಚುನಾವಣಾ ಪ್ರಚಾರ ಕಚೇರಿಯಲ್ಲಿ ಜಿಲ್ಲಾ ಬಿಜೆಪಿ ನಗರದ ಯುವ ಘಟಕದ ವತಿಯಿಂದ ಪತ್ರಿಕಾಗೋಷ್ಠಿ ನಡೆಸಿ ಹೇಳಿಕೆ. ರಾಜ್ಯದಲ್ಲಿ ಇಂದು ಪಿಯುಸಿ ಫಲಿತಾಂಶ ಪ್ರಕಟವಾಗಿದೆ. ಉತ್ತೀರ್ಣರಾದ ವಿದ್ಯಾರ್ಥಿಗಳು ಫುಲ್ ಖುಷ್. ಇದಿಷ್ಟು ಸದ್ಯದ ನ್ಯೂಸ್ ಡೀಟೇಲ್ಸ್. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ KTV news. ಸುದ್ದಿ ನೇರ, ನಿರಂತರ.